harikathamrutasara ದ ಎಲ್ಲ ಎಪಿಸೋಡ್ಗಳು ಪ್ಲೇಲಿಸ್ಟ್ನಲ್ಲಿ ಲಭ್ಯ. ವೀಕ್ಷಿಸಿ, ಸಹಕರಿಸಿ.
ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ತನು ಚತುಷ್ಟಯಗಳೊಳು ನಾರಾಯಣನು ಹೃತ್ಕಮಲಾಖ್ಯ ಸಿಂಹಾಸನದೊಳು ಅನಿರುದ್ಧಾದಿ ರೂಪಗಳಿಂದ ಶೋಭಿಸುತ್ತ ತನಗೆ ತಾನೇ ಸೇವ್ಯ ಸೇವಕನೆನಿಸಿ ಸೇವಾಸಕ್ತ ಸುರರೊಳು ಅನವರತ ನೆಲೆಸಿದ್ದು ಸೇವೆಯ ಕೊಂಬನವರಂತೆ. ನಿನ್ನೆಯ ದಿನ ಆರನೆಯ ಪದ್ಯದ ಚಿಂತನೆಯನ್ನು ಮಾಡಿದ್ದೆವು. ಇಂದು ಏಳನೆಯ ಪದ್ಯ, ವ್ಯಾಪ್ತಿಸಂಧಿಯ ಏಳನೆಯ ಪದ್ಯ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ವಿದ್ಯೆ, ಬುದ್ಧಿ, ಸಿದ್ಧಿ, ಪ್ರಸಿದ್ಧಿ, ಇದನ್ನು ಹಿಂದಿನ ಪದ್ಯದಲ್ಲಿ ಚಿಂತನೆಗೆ ಕೊಟ್ಟರೆ ಭಗವಂತನ ಮತ್ತೊಂದು ರೂಪ, ಐದನೆಯ ರೂಪ ನಾರಾಯಣ. ಪಂಚರೂಪಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕ ದೈವಕ ಅಂದ್ರಲ್ವಾ, ನಾಲ್ಕು ರೂಪಗಳ ವಿಷಯ ಹೇಳಿದರು. ಇಲ್ಲಿ ಐದನೆಯ ರೂಪವನ್ನು ಹೇಳ್ತಾರೆ. ನಾರಾಯಣ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅಂತ ಐದು ರೂಪಗಳು. ಅದರಲ್ಲಿ ನಾಲ್ಕು ರೂಪಗಳ ಚಿಂತನೆಯನ್ನು ಹಿಂದೆ ಕೊಟ್ಟಿದ್ದಾರೆ. ಐದನೆಯ ನಾರಾಯಣನ ವ್ಯಾಪ್ತಿ, ಅವನ ಚಿಂತನೆ ಹೇಗೆ ನಾವು ಮಾಡಬೇಕು ಅನ್ನುವುದನ್ನು ಈ ಏಳನೆಯ ಪದ್ಯದಲ್ಲಿ ಚಿಂತನೆಗೆ ಕೊಡ್ತಾರೆ. ತನುಚತುಷ್ಟಯಗಳೊಳು ನಾರಾಯಣನು ಹೃತ್ಕಮಲಾಖ್ಯ ಸಿಂಹಾಸನದೊಳು ಅನಿರುದ್ಧಾದಿ ರೂಪಗಳಿಂದ ಶೋಭಿಸುತ್ತ. ನಾರಾಯಣ ಎಲ್ಲಿದ್ದಾನಿಲ್ಲಿ ಅಂದರೆ ಹೃತ್ಕಮಲಾಖ್ಯ ಸಿಂಹಾಸನದೊಳು. ಹೃತ್ಕಮಲ, ಹೃದಯ ಕಮಲ, ಅಲ್ಲಿ ನಾರಾಯಣ ರೂಪದಿಂದ ಭಗವಂತ ತಾನಿದ್ದಾನೆ. ಯಾವ ಹೃದಯ ಅಂದರೆ ಎಷ್ಟು ಶರೀರಗಳೋ ಅಷ್ಟೂ ಹೃದಯಗಳಲ್ಲಿ. ನಮಗೆ ಇದು ಸ್ಥೂಲ ದೇಹ.
ಪಾಂಚಭೌತಿಕ ಶರೀರ ಇದೇ ಒಂದು ಶರೀರ ಅಲ್ಲ ಚೇತನನಿಗೆ. ಇದಲ್ಲದೆ ಇನ್ನೂ ಮೂರು ಶರೀರಗಳಿವೆ. ಒಳಗೊಂದು ಅನಿರುದ್ಧ ಶರೀರ ಅನ್ನತಕ್ಕಂಥದ್ದುಂಟು. ಆ ಶರೀರದ ಒಳಗೆ ಲಿಂಗದೇಹ ಅಂತ ಒಂದು ಉಂಟು. ಆ ಲಿಂಗದೇಹದ ಒಳಗೆ ಜೀವನ ಸ್ವರೂಪ ದೇಹ ಉಂಟು. ಸ್ವರೂಪ ದೇಹಕ್ಕೆ ಆವರಕವಾಗಿ ಲಿಂಗದೇಹ, ಲಿಂಗದೇಹಕ್ಕೆ ಆವರಕವಾಗಿ ಅನಿರುದ್ಧ ದೇಹ, ಅನಿರುದ್ಧ ದೇಹಕ್ಕೆ ಆವರಕವಾಗಿ ಪಾಂಚಭೌತಿಕ ದೇಹ. ಹೀಗೆ ನಾಲ್ಕು ಥರದ ದೇಹಗಳುಂಟು ಚೇತನನಿಗೆ. ಒಂದೇ ದೇಹ ಅಲ್ಲ. ಕಾಣುವ ಈ ಶರೀರ ಮಾತ್ರ ಅಲ್ಲ. ಕಾಣುವ ಶರೀರ ಒಂದಾದರೆ ಕಾಣದ ಶರೀರಗಳು ಮೂರು ಉಂಟು ಅಂತಾರೆ ಶಾಸ್ತ್ರಕಾರರು. ಅನಿರುದ್ಧ ದೇಹ, ಲಿಂಗದೇಹ, ಸ್ವರೂಪ ದೇಹ. ಸ್ವರೂಪ ದೇಹ ಅಂದರೆ ಚೇತನನೇ, ಚೇತನನಿಗಿಂತ ಭಿನ್ನವಾದ ದೇಹ ಅಲ್ಲಿಲ್ಲ. ಚೇತನನ ಸ್ವರೂಪ ಅದು. ಅದು ಒಂದು ದೇಹ. ಆದರೆ ಲಿಂಗದೇಹ, ಅನಿರುದ್ಧ ದೇಹ, ಕಣ್ಣಿಗೆ ಕಾಣುವ ಈ ಸ್ಥೂಲ ದೇಹ, ಹೀಗೆ ನಾಲ್ಕು ಥರದ ಶರೀರಗಳನ್ನು ಚೇತನರಿಗೆ ಶಾಸ್ತ್ರಕಾರರು ಒಪ್ಪಿದ್ದಾರೆ. ತನು ಚತುಷ್ಟಯಗಳು ಇಲ್ಲಿ ಹೇಳ್ತಾರೆ ದಾಸರು. ಈ ನಾಲ್ಕು ಶರೀರದಲ್ಲಿ, ನಾಲ್ಕು ಥರದ ಶರೀರಗಳಲ್ಲಿ ಹೃತ್ಕಮಲ ಸಿಂಹಾಸನದಳು ನಾರಾಯಣನು. ನಾಲ್ಕು ದೇಹದ ಹೃದಯ ಕಮಲದಲ್ಲಿಯೂ ಕೂಡ ನಾರಾಯಣ ರೂಪದಿಂದ ಭಗವಂತನಿದ್ದಾನೆ. ಏನದು ಹೃತ್ಕಮಲ ಅಂದರೆ? ಹೃತ್ಕಮಲ ಅಂದರೆ ಸಾಮಾನ್ಯವಾಗಿ ಪದ್ಮಕೋಶ ಪ್ರತೀಕಾಶಂ ಹೃದಯಂಚಾಪ್ಯಧೋಮುಖಂ ಅಧೋ ನಿಷ್ಟ್ಯಾವಿತಶ್ಚಾಂತೆ ನಾಭ್ಯಾಮುಪರಿತಿಷ್ಠತಿ ಅಂತ ಉಪನಿಷತ್ತುಗಳಲ್ಲಿ ಹೇಳುವಾಗ ಪದ್ಮಕೋಶ ಪ್ರತೀಕಾಶಂ ಹೃದಯ ಕಮಲ, ಸಾಮಾನ್ಯವಾಗಿ ಈ ದೇಹದಲ್ಲಿ ಒಂದು ಹೃದಯ ಮಧ್ಯಭಾಗದಲ್ಲಿ ಉಂಟು. ಆ ಹೃದಯ ಕಮಲ ಹೇಗುಂಟು ಅಂದರೆ ಮೇಲ್ಮುಖವಾಗಿ ಇಲ್ಲ, ಕೆಳಮುಖವಾಗಿ ಉಂಟು. ಪದ್ಮಪುಷ್ಪದ ಮೊಗ್ಗು ಅದನ್ನು ತಲೆ ಕೆಳಗಾಗಿ ಹಿಡಿದರೆ, ತುಂಬು ಮೇಲೆ ಹೂವು ಕೆಳಗಡೆಗೆ ಆ ಮೊಗ್ಗನ್ನು ಹಿಡಿದರೆ ಹೇಗಿರ್ತದೋ ಹಾಗೆ ಪದ್ಮಕೋಶ ಪ್ರತೀಕಾಶಂ ಹೃದಯಂಚಾಪಿ ಅಧೋಮುಖಂ, ಕೆಳಮುಖವಾಗಿ ಉಂಟದು ಹೃತ್ಕಮಲ. ನಮಗೆ ಕಣ್ಣಿಗೆ ಕಾಣುವ ಕಮಲ ಅದು ಎಲ್ಲರಿಗೂ ಕಾಣ್ತದೆ. ಆಪರೇಷನ್ ಮಾಡಿ ಡಾಕ್ಟ್ರುಗಳು ತೆಗಿತಾರೆ ಅದನ್ನು. ಅಧೋಮುಖವಾಗಿ ಇರತಕ್ಕಂತಹ ಹೃತ್ಕಮಲವನ್ನು ಅವರು ನೋಡ್ಬೋದು. ಆದರೆ ಈ ನಾರಾಯಣ ಹೃತ್ಕಮಲದಲ್ಲಿದ್ದಾನೆ ಅಂತ ಹೇಳ್ತಾರಲ್ಲ ದಾಸರು, ಅದು ಕಮಲ ಅಲ್ಲ. ಆ ಕಮಲದೊಳಗೆ ತಸ್ಯಾಂತೆ ಸುಶಿರಗಂ ಸೂಕ್ಷ್ಮಂ. ಈ ಬಾಹ್ಯ ಕಣ್ಣಿಗೆ ಕಾಣದೆ ಧ್ಯಾನದಲ್ಲಿ ಜ್ಞಾನಿಗಳಿಗೆ ಕಾಣತಕ್ಕಂತಹ ಒಂದು ಊರ್ಧ್ವಮುಖವಾದ ಕಮಲ ಆ ಕಾಣುವ ಕಮಲದಲ್ಲಿ ಉಂಟು. ಬಹಳ ಸೂಕ್ಷ್ಮವಾದ ಒಳಗಡೆಗೆ ಜಾಗ ಉಂಟು, ಆಕಾಶ ಉಂಟು. ಈ ಕಣ್ಣಿಗೆ ಕಾಣುವ ಈ ಹೃತ್ಕಮಲದ ಮಧ್ಯದಲ್ಲಿ, ಮಧ್ಯ ಆಕಾಶದಲ್ಲಿ ಧ್ಯಾನಕ್ಕೆ ಗೋಚರವಾಗುವ ಊರ್ಧ್ವಮುಖ ಕಮಲ ಉಂಟು. ಅದನ್ನು ಇಲ್ಲಿ ಹೇಳ್ತಾರೆ. ಅಲ್ಲಿ ಭಗವಂತನಿದ್ದಾನೆ. ನಾವು ಆಪರೇಷನ್ ಮಾಡಿ ನೋಡಿದ್ವಿ, ಅಲ್ಲಿ ದೇವರು ಕಾಣಲಿಲ್ಲ. ಈ ಕಮಲವನ್ನು ಧ್ಯಾನದಲ್ಲಿ ಕಾಣುವ ಕಮಲ ಬೇರೆ ಉಂಟು. ಈ ಸ್ಥೂಲ ಹೃದಯ ಕಮಲದ ಒಳಗಡೆಗೆ ತಸ್ಯಾಂತೆ ಸುಶಿರಗಂ ಸೂಕ್ಷ್ಮಂ, ಸೂಕ್ಷ್ಮವಾದ ಹೃದಯಾಕಾಶ, ಅಲ್ಲಿ ಒಂದು ಧ್ಯಾನದಲ್ಲಿ ಗೋಚರವಾಗುವ ಮೇಲ್ಮುಖವಾದ ಕಮಲ ಉಂಟು. ಅಷ್ಟದಳ ಕಮಲ, ಅದು 8 ದಳಗಳಿಂದ ಕೂಡಿರತಕ್ಕಂತಹ ಆ ಶಕ್ತ್ಯಾತ್ಮಕವಾದದ್ದು ಎನರ್ಜಿ ಅಂತ ಹೇಳ್ತಾರೆ. ಅದು ಧ್ಯಾನದಲ್ಲಿ ಗೋಚರವಾಗ್ತದೆ. ಅಂತಹ ಹೃದಯ ಕಮಲದಲ್ಲಿ ಭಗವಂತ, ಆ ಹೃದಯ ಕಮಲವೇ ಸಿಂಹಾಸನ ಅವನಿಗೆ. ಆ ಹೃದಯ ಕಮಲ ಅನ್ನತಕ್ಕಂತಹ ಸಿಂಹಾಸನದಲ್ಲಿ ನಾರಾಯಣ ನಾಮಕನಾಗಿ ಭಗವಂತ ಒಳಗೆ ಇದ್ದಾನೆ. ಆ ಹೃತ್ಕಮಲ ಮಧ್ಯದಲ್ಲಿ ಒಬ್ಬನೇ ಇದ್ದಾನೋ? ಇಲ್ಲ ಅಂತಾರೆ ದಾಸರು. ನಾರಾಯಣನು ಅನಿರುದ್ಧಾದಿ ರೂಪಗಳಿಂದ ಶೋಭಿಸುತ್ತಾ ಆ ಹೃತ್ಕಮಲದಲ್ಲಿ ಭಗವಂತ ನಾರಾಯಣನಾಗಿ ಮಾತ್ರ ಇರದೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನುವ 4 ರೂಪಗಳು ಕೂಡ ಅಲ್ಲಿ ಉಂಟು ಪ್ರತ್ಯೇಕವಾಗಿ. ಮತ್ತೆ ಇದೊಂದು ಥರದ ಬೇರೆ ಬೇರೆ ಸ್ತರಗಳಲ್ಲಿ ಭಗವಂತನ ಉಪಾಸನೆಯನ್ನು ನಮಗೆ ತಿಳಿಸ್ತಾರೆ. ವಿದ್ಯಾ, ಬುದ್ಧಿ, ಸಿದ್ಧಿ, ಪ್ರಸಿದ್ಧಿ ಒಂದು ಥರದ ಉಪಾಸನೆ. ಈಗ ಮತ್ತೊಂದು ಥರದ 5 ರೂಪಗಳ ಉಪಾಸನೆಯನ್ನು ಹೇಳ್ತಾರೆ ದಾಸು ಈ ಪದ್ಯದಲ್ಲಿ. ಭಗವಂತ ಹೃತ್ಕಮಲದಲ್ಲಿ ನಾರಾಯಣ ನಾಮಕನಾಗಿ ತಾನಿದ್ದು ಜೊತೆಯಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನುವ ರೂಪಗಳಿಂದಲೂ ಕೂಡ ಅಲ್ಲಿ ಶೋಭಿಸ್ತಾ ಇದ್ದಾನೆ, ಪ್ರಕಾಶಮಾನನಾಗಿದ್ದಾನೆ. ಆ ಪ್ರಕಾಶ ಈ ಹೊರಗಣ್ಣಿಗೆ ಕಾಣುವ ಪ್ರಕಾಶ ಅಲ್ಲ, ಧ್ಯಾನಕ್ಕೆ ಗೋಚರವಾಗುವ ಪ್ರಕಾಶ ಅದು. ಅಂತಹ 5 ರೂಪಗಳಿಂದ ಹೃತ್ಕಮಲ ಮಧ್ಯದಲ್ಲಿ ತಾನು ವಾಸ ಮಾಡಿದ್ದಾನೆ. ಅಷ್ಟಾಕ್ಷರ ಮಂತ್ರ ಜಪದ ವಿಚಾರವನ್ನು ಹೇಳುವಾಗಲೂ ಕೂಡ ಅಲ್ಲಿ ಬ್ರಹ್ಮಾದಿ ದೇವತೆಗಳಿಂದ ಸೇವಿತನಾಗಿ ಭಗವಂತ ತನ್ನ 8 ರೂಪಗಳಿಂದ ಆ ಅಷ್ಟ ದಳಗಳಲ್ಲಿ ತಾನಿದ್ದು ತಾನೇ ಸೇವಕನಾಗಿ ತಾನೇ ಸೇವ್ಯನಾಗಿದ್ದಾನೆ ಅನ್ನುವಂತೆ ಧ್ಯಾನದಲ್ಲಿ ತಿಳಿಸತಕ್ಕಂಥವರಾಗುತ್ತಾರೆ. ಅಲ್ಲಿ ಗೋಚರವಾಗುವ 8 ರೂಪಗಳು ವಿಶ್ವ, ತೈಜಸ, ಪ್ರಾಜ್ಞ, ಆತ್ಮ, ಅಂತರಾತ್ಮ, ಜ್ಞಾನಾತ್ಮ, ಪರಮಾತ್ಮ, ಹೀಗೆಲ್ಲ ರೂಪಗಳು, ವ್ಯೂಹ ರೂಪಗಳನ್ನು ಅಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ದಾಸರು ಐದು ರೂಪಗಳನ್ನು ಮಾತ್ರ ಹೇಳ್ತಾರೆ. ಒಂದೊಂದು ಥರದ ಚಿಂತನೆ, ಒಂದೊಂದು ಥರದ ಉಪಾಸನೆಗಳು, ಬೇರೆ ಬೇರೆ ಥರದ ಉಪಾಸನೆಗಳನ್ನು ಜ್ಞಾನಿಗಳು ನಮಗೆ ಕೊಡ್ತಾರೆ. ಹಾಗೆ ಈ ಹೃತ್ಕಮಲ ಮಧ್ಯದಲ್ಲಿ ನಾರಾಯಣ ತಾನು ಒಬ್ಬನೇ ಇರದೆ ತಾನೇ ಐದು ರೂಪದಿಂದ ಇದ್ದಾನೆ. ರೂಪದಲ್ಲಿ ಏನು ಭೇದ ಇಲ್ಲ, ಆದರೆ ರೂಪಗಳೈದು. ನಾರಾಯಣ ಮಾತ್ರನಾಗದೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ ನಾಲ್ಕು ರೂಪಗಳಿಂದ ಕೂಡಿಕೊಂಡು ಆ ಹೃತ್ಕಮಲ ಮಧ್ಯ ನಿವಾಸಿಯಾಗಿದ್ದಾನೆ, ಶೋಭಿಸ್ತಾ ಇದ್ದಾನೆ. ಅಲ್ಲಿದ್ದು ಏನು ಮಾಡ್ತಾ ಇದ್ದಾನೆ? ತನಗೆ ತಾನೇ ಸೇವ್ಯ ಸೇವಕ ನೆನೆಸಿ ಸೇವಾಸಕ್ತ ಸುರರು ಅನವರತ ನೆಲೆಸಿದ್ದು ಸೇವೆಯನ್ನು ಕೊಂಬನು ಅವರಂತೆ ಅಂತ. ತನಗೆ ತಾನೇ ಸೇವ್ಯ ಸೇವಕ. ಈ ಹೃತ್ಕಮಲ ಮಧ್ಯ ನಿವಾಸಿಯಾದ ಭಗವಂತನನ್ನ ಬಿಂಬರೂಪಿಯಾದ ಆ ಭಗವಂತನ ಎಲ್ಲ ತತ್ವಾಭಿಮಾನಿ ದೇವತೆಗಳು ಸೇವಿಸ್ತಾ ಇದ್ದಾರೆ. ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ, ಚಿತ್ತಾಭಿಮಾನಿಗಳಾಗಿರತಕ್ಕಂತಹ ಬ್ರಹ್ಮವಾಯುಗಳು, ಮನೋಭಿಮಾನಿಗಳಾಗಿರತಕ್ಕಂತಹ ರುದ್ರದೇವರು, ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು, ಅವರು ಯಾರ್ಯಾರು ಅನ್ನುವುದನ್ನು ನಾವು ನಾಲ್ಕನೆಯ ಪದ್ಯದಲ್ಲಿ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳನ್ನೆಲ್ಲ ಚಿಂತನೆಗೆ ತಂದಿದ್ದೇವೆ. ಮತ್ತೆ ಮತ್ತೆ ಹೇಳೋದು ಕಾರಣ ಇಲ್ಲ. ಅಂತಹ ಸಮಸ್ತ ಇಂದ್ರಿಯಾಭಿಮಾನಿ ದೇವತೆಗಳು, ಚಿತ್ತ ಅಭಿಮಾನಿ ದೇವತೆ ಬ್ರಹ್ಮವಾಯುಗಳಿಂದ ಹಿಡಿದು ಸಮಸ್ತ ದೇವತೆಗಳು ಈ ಶರೀರದಲ್ಲಿ ಇದ್ದು ಬಿಂಬರೂಪಿ ಪರಮಾತ್ಮನನ್ನು ಸೇವಿಸ್ತಾ ಇದ್ದಾರೆ. ಇಂದ್ರಿಯ ನಿಯಾಮಕರಾಗಿ ಇಂದ್ರಿಯದಿಂದ ಮಾಡಿಸಬೇಕಾದ ವ್ಯಾಪಾರಗಳನ್ನು ಆ ಚೇತನರಿಗೆ ಮಾಡಿಸಿ ಬಿಂಬನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸ್ವಾಮಿ, ನಿನ್ನ ಆಜ್ಞೆಯಂತೆ ಈ ಇಂದ್ರಿಯದಲ್ಲಿದ್ದು ಈ ವ್ಯಾಪಾರವನ್ನು ನಡೆಸಿದ್ದೀವಿ, ಆ ಚೇತನಿಗೆ ಆಗಬೇಕಾದ ಸಾಧನೆಯನ್ನು ಮಾಡಿಸಿದ್ದೀವಿ, ಇದು ನಿನ್ನ ಪೂಜಾ ಅಂತ ಸಮಸ್ತ ಬ್ರಹ್ಮಾದಿ ದೇವತೆಗಳು ಭಗವಂತನ ಸೇವೆಯಂತ ಈ ದೇಹದಲ್ಲಿದ್ದು ಅವನನ್ನು ಸೇವಿಸ್ತಾ ಇದ್ದಾರೆ. ಹೀಗೆ ಸೇವಾಸಕ್ತ ಸುರರು ಭಗವಂತನ ಸೇವೆಯಲ್ಲಿ ಆಸಕ್ತರಾಗಿರತಕ್ಕಂತಹ ಬ್ರಹ್ಮಾದಿ ದೇವತೆಗಳೇನಿದ್ದಾರೋ ಆ ಸೇವಾಸಕ್ತ ಸುರರು ಬ್ರಹ್ಮಾದಿ ಸಮಸ್ತ ದೇವತೆಗಳಲ್ಲಿ ತಾನೇ ನೆಲೆಸಿದ್ದು ಈ ಚೇತನನಲ್ಲಿ ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಸೇವೆ ಸ್ವೀಕಾರ ಮಾಡ್ತಾ ಇದ್ದಾನೆ. ಈ ಸೇವಾಸಕ್ತರಾದ ಬ್ರಹ್ಮಾದಿ ಸಮಸ್ತ ಇಂದ್ರಿಯಾಭಿಮಾನಿ ದೇವತೆಗಳಿದ್ದಾರಲ್ಲ, ಅವರಲ್ಲಿ ತಾನೇ ಇದ್ದು ಸೇವೆ ತಾನೇ ಮಾಡ್ತಾ ಇದ್ದಾನೆ. ಬಿಂಬನ ಸೇವಾ, ಬಿಂಬನಾಗಿ ಅನಿರುದ್ಧ ನಾರಾಯಣ ಸಂಕರ್ಷಣ ವಾಸುದೇವ ನಾರಾಯಣ ರೂಪದಿಂದ ಇದ್ದು ಸೇವೆ ಸ್ವೀಕಾರ ಮಾಡ್ತಾ ಈ ಬ್ರಹ್ಮಾದಿ ದೇವತೆಗಳು ಮಾಡುವ ಸೇವೆಯನ್ನು ತಾನೇ ಸ್ವೀಕಾರ ಮಾಡ್ತಾನೆ. ಬ್ರಹ್ಮಾದಿ ದೇವತೆಗಳ ಒಳಗೆ ತಾನೇ ಇದ್ದು ಸೇವೆಯನ್ನು ತಾನೇ ಮಾಡ್ತಾ ಇದ್ದಾನೆ. ಬಿಂಬನಾಗಿ ಸೇವಾ ಸ್ವೀಕಾರ ಮಾಡ್ತಾ ಇದ್ದಾನೆ, ಬ್ರಹ್ಮಾದಿ ದೇವತೆಗಳಿದ್ದು ಸೇವೆ ತಾನೇ ಮಾಡ್ತಾನೆ. ಅದನ್ನು ಹೇಳ್ತಾರೆ, ತನಗೆ ತಾನೇ ಸೇವೆ ಸೇವಕ ನೆನೆಸಿ, ತನಗೆ ತಾನೇ ಸೇವೆ, ತಾನೇ ಸೇವೆ ಮಾಡುವವ, ತಾನೇ ಸೇವೆ ಸ್ವೀಕಾರ ಮಾಡುವವ. ಹೀಗೆ ದೇವತೆಗಳಲ್ಲಿ, ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಇದ್ದು, ಹೃತ್ಕಮಲದಲ್ಲಿದ್ದು ಸೇವೆ ಸ್ವೀಕಾರ ಮಾಡ್ತಾನೆ ಐದು ರೂಪದಿಂದ. ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಕೂಡ ಅಂತರ್ಯಾಮಿಯಾಗಿದ್ದು ಅವರ ವ್ಯಾಪಾರಗಳನ್ನು ಕೂಡ ಅವನೇ ಮಾಡಿಸ್ತಾ ಇದ್ದಾನೆ. ಹೀಗೆ ಸೇವೆನೂ ತಾನೇ, ಸೇವಕನೂ ತಾನೇ, ಬಿಂಬನೂ ತಾನೇ. ಆ ಬಿಂಬದ ವಿಭಿನ್ನ ರೂಪಗಳು ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಬಿಂಬದಿಂದ ಅಭಿನ್ನವಾಗಿರತಕ್ಕಂತಹ ರೂಪಗಳು. ಹಾಗೂ ಬ್ರಹ್ಮಾದಿ ದೇವತೆಗಳಲ್ಲಿ ಅಂತರ್ಯಾಮಿಯಾಗಿದ್ದು ಅಲ್ಲಿ ಅವರ ವ್ಯಾಪಾರ ನಡೆಸುವ ರೂಪಗಳು ಕೂಡ ಅನಿರುದ್ಧಾದಿ ರೂಪಗಳಿಂದ ಅಭಿನ್ನವಾದದ್ದು. ಹೀಗೆ ತಾನೇ ಎಲ್ಲ ಕಡೆಗೆ ವ್ಯಾಪ್ತಿ, ಅವನ ವ್ಯಾಪ್ತಿ ಈ ರೀತಿಯಾಗಿ ಉಂಟು. ಈ ರೀತಿಯಾಗಿ ವ್ಯಾಪಿಸಿ ಎಲ್ಲ ವ್ಯಾಪಾರಗಳನ್ನು ತಾನೇ ಮಾಡಿಸ್ತಾ, ತಾನೇ ಸೇವೆ ಮಾಡ್ತಾ, ತಾನೇ ಸೇವೆ ಸ್ವೀಕಾರ ಮಾಡ್ತಾ, ತಾನೇ ಸೇವ್ಯ ಅನ್ನಿಸಿಕೊಳ್ತಾ, ತಾನೇ ಸೇವಕ ಅನ್ನಿಸಿಕೊಳ್ತಾ ಅವರವರ ಸಾಧನೆಯನ್ನು, ಎಲ್ಲರ ಸಾಧನೆಗಳನ್ನು ಅವನೇ ಮಾಡಿಸ್ತಾ ಇದ್ದಾನೆ. ಸೇವೆ ಕೊಂಬನು ಅವರಂತೆ. ಎಲ್ಲರ ಸೇವೆ ಕೂಡ ಒಂದೇ ಥರ ಅಲ್ಲ, ಅವರವರ ಸಾಧನೆ ಅವರಿಗೆ ಬೇರೆ ಬೇರೆ ಉಂಟು. ಕಣ್ಣಿಗೆ ಅಭಿಮಾನಿ ದೇವತೆ ರೂಪೋಪಾಸನೆ ಅವನದು. ಅವನು ರೂಪವನ್ನು ಕಂಡು ರೂಪವನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ದಾನೆ. ಕಿವಿಯ ಅಭಿಮಾನಿ ದೇವತೆ ಅವನು ಶಬ್ದದ ಮೂಲಕ ಭಗವಂತನನ್ನು ಆರಾಧನೆ ಮಾಡ್ತಾ ಇದ್ದಾನೆ. ಮೂಗಿನ ಅಭಿಮಾನಿ ದೇವತೆ ಅಶ್ವಿನಿ ದೇವತೆಗಳು, ಅವರು ಗಂಧದಿಂದ ಭಗವಂತನನ್ನು ಆರಾಧನೆ ಮಾಡ್ತಾ ಇದ್ದಾರೆ. ನಾಲಿಗೆಯ ಅಭಿಮಾನಿ ದೇವತೆ ವರುಣ, ಅವನು ರುಚಿಯ ರಸಗಳ ಮೂಲಕ ಭಗವಂತನನ್ನು ಆರಾಧಿಸ್ತಾ ಇದ್ದಾನೆ. ಅದೇ ನಾಲಿಗೆಗೆ, ವಾಗೀಂದ್ರಿಯಕ್ಕೆ ಮತ್ತೊಬ್ಬ ಅಭಿಮಾನಿಯಾದ ಅಗ್ನಿ, ಅವನು ಮಾತಿನ ಮೂಲಕ ಭಗವಂತನನ್ನು ಪೂಜಿಸ್ತಾ ಇದ್ದಾನೆ. ಸ್ಪರ್ಶೇಂದ್ರಿಯ, ತ್ವಗೀಂದ್ರಿಯಕ್ಕೆ ಅಭಿಮಾನಿ ದೇವತೆ, ಅವನು ಸ್ಪರ್ಶದಿಂದ ಭಗವಂತನನ್ನು ಪೂಜಿಸ್ತಾ ಇದ್ದಾನೆ. ಹೀಗೆ ಕಣ್ಣಿನ ಅಭಿಮಾನಿ ದೇವತೆ ಶಬ್ದವನ್ನು ಸಮರ್ಪಣೆ ಮಾಡಬೇಕು ಅಂತಿಲ್ಲ, ಅವರವರ ಸಾಧನೆ ಅವರವರಿಗೆ. ಹೀಗೆ ಅವರಂತೆ ಅವರವರ ವ್ಯಾಪಾರಗಳೇನೋ ಅವರವರ ವ್ಯಾಪಾರವನ್ನು ಬಿಂಬನಿಗೆ ಸಮರ್ಪಣೆ ಮಾಡ್ತಾ ಅವರೇನು ಪೂಜೆ ಮಾಡ್ತಾ ಇದ್ದಾರೋ ಆ ಪೂಜೆಯನ್ನು ಅವರಲ್ಲಿ ತಾನೇ ನಿಂತು ಆ ವ್ಯಾಪಾರವನ್ನು ಮಾಡಿಸಿ, ಅವರು ಮಾಡಿಸಿದ ವ್ಯಾಪಾರವನ್ನು ತನ್ನ ಸೇವಾ ಅಂತ ತಾನೇ ಸ್ವೀಕಾರ ಮಾಡ್ತಾರೆ. ಹೀಗೆ ಸೇವೆ ಸ್ವೀಕಾರ ಮಾಡುವವನು ಅವನೇ, ಸಾಧಕರಲ್ಲಿ ನಿಂತು ಸೇವೆ ಮಾಡಿಸುವವನು ಅವನೇ. ಅವರವರ ಯೋಗ್ಯತೆ, ಅವರವರ ಪ್ರಾಚೀನ ಕರ್ಮಗಳು, ಅವರವರ ಅರ್ಹತೆಗಳನ್ನು ನೋಡಿ ಅದಕ್ಕೆ ತಕ್ಕಂತೆ ಅವರ ವ್ಯಾಪಾರವನ್ನು ಮಾಡಿಸಿ ಅವರ ಸೇವೆಯನ್ನು ತಾನೇ ಸ್ವೀಕಾರ ಮಾಡಿ ಇಂತಹ ಸಾಧನೆಯನ್ನು ಮಾಡಿದ ಅಂತ ಅವರವರಿಗೆ ಆಯಾ ಫಲಗಳನ್ನು ಕೊಟ್ಟು ಅನುಗ್ರಹಿಸತಕ್ಕಂಥವನಾಗ್ತಾನೆ. ಹೀಗೆ ಭಗವಂತ ಚೇತನದಿಗೆ ಬಿಂಬನಾಗಿರುವುದು ಒಂದು ರೂಪವಾದರೆ, ಆ ಚೇತನನ ಹೃತ್ಕಮಲ ಮಧ್ಯ ನಾಲ್ಕು ಥರದ ಶರೀರಗಳನ್ನು ಹಿಂದೆ ಹೇಳಿದ್ವಿ. ಹಾಗೆ ಆ ಸ್ವರೂಪ ದೇಹ, ಲಿಂಗದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ, ನಾಲ್ಕು ದೇಹದ ಹೃದಯ ಕಮಲದಲ್ಲಿ ಭಗವಂತ ತಾನು ಮತ್ತೆ ಐದು ರೂಪದಿಂದ ಬಿಂಬನಾಗಿ ಚೇತನನ ಒಳಗಡೆಗೆ ಇದ್ದಾನಾದರೂ ಕೂಡ ಮತ್ತೆ ಸ್ಥೂಲವಾಗಿ ಈ ಐದು ರೂಪಗಳಿಂದ ತಾನು ಸೇವೆಯನ್ನು ಸ್ವೀಕಾರ ಮಾಡ್ತಾ, ಅದೇ ರೀತಿ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಎಲ್ಲರಲ್ಲಿ ತಾನೇ ವ್ಯಾಪಿಸಿ ಅವರಲ್ಲಿಯೂ ತಾನಿದ್ದು ಅವರವರ ಸಾಧನೆಯನ್ನು ತಾನೇ ಮಾಡಿಸಿದ. ನೋಡಿ, ಹೀಗೆ ಭಗವಂತನ ವ್ಯಾಪ್ತಿ ಹೇಳುವ ಸಂಧಿ ಅಲ್ವ ಇದು. ಹೀಗೆ ಸೂಕ್ಷ್ಮವಾದ ಚೇತನನ ಅಂತರ್ಯಾಮಿಯಾದ ಬಿಂಬದಿಂದ ಹಿಡಿದು ವಿಸ್ತಾರವಾಗ್ತಾ ವಿಸ್ತಾರವಾಗ್ತಾ ಭಗವಂತನ ಅನಂತಾನಂತ ರೂಪಗಳ ಚಿಂತನೆಯನ್ನು ನಮಗೆ ಕೊಡ್ತಾರೆ. ಹೀಗೆ ಭಗವಂತನ ವ್ಯಾಪ್ತಿಯನ್ನು ಸರ್ವತ್ರದಲ್ಲಿ ಚಿಂತಿಸಬೇಕು ಅನ್ನುವುದನ್ನು ನಮಗೆ ತಿಳಿಸುತ್ತಾ ಇದ್ದಾರೆ. ಹೀಗೆ ಇದು ಶಾಸ್ತ್ರಗಳಲ್ಲಿ ತಿಳಿಯುತ್ತದೆ. ಆಚಾರ್ಯರು ಅನೇಕ ಕಡೆ ಉಪಾಸನೆಯ ಭಾಗದಲ್ಲಿ ಈ ಉಪಾಸನೆಗಳನ್ನು ಉಪನಿಷತ್ತಿಗೆ ವ್ಯಾಖ್ಯಾನ ಮಾಡುವಾಗ ತಿಳಿಸಿದ್ದಾರೆ. ತಿಳಿದರೆ ಸಾಲದು, ತಿಳಿಯಬೇಕು, ಅಧ್ಯಯನ ಮಾಡಬೇಕು, ತಿಳಿಯಬೇಕು. ತಿಳಿದರೆ ಸಾಲದು, ತಿಳಿದದ್ದನ್ನು ಧ್ಯಾನದಲ್ಲಿ ತಿಳಿತಾ ಹೋಗಬೇಕು. ಪುಸ್ತಕಗಳನ್ನು ತೆಗೆದು ಅಧ್ಯಯನ, ಇದು ಶಾಸ್ತ್ರಾಭ್ಯಾಸ ಒಂದು ರೀತಿ. ಶಾಸ್ತ್ರಾಭ್ಯಾಸ ಒಂದು ರೀತಿಯ ಉಪಾಸನೆ ಆದರೆ, ಶಾಸ್ತ್ರಾಭ್ಯಾಸ ಮಾಡಿದ ಅನಂತರದಲ್ಲಿ ಅದನ್ನು ಕಣ್ಮುಚ್ಚಿ ಧ್ಯಾನದಲ್ಲಿ ಕಾಣಬೇಕಾದದ್ದು. ಅದನ್ನು ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ ದಾಸರು. ಯಾವ ರೀತಿಯಾಗಿ ಕಣ್ಮುಚ್ಚಿ ಆ ಶಾಸ್ತ್ರದಲ್ಲಿ ಹೇಳಿದ ಭಗವಂತನ ರೂಪಗಳ ವ್ಯಾಪ್ತಿಯನ್ನು ಚಿಂತನೆ ಮಾಡಬೇಕು, ಎಲ್ಲಿ ಯಾವ ರೀತಿಯಾಗಿದ್ದು ಯಾವ ವ್ಯಾಪಾರಗಳನ್ನು ಹೇಗೆ ಹೇಗೆ ಮಾಡಿಸ್ತಾ ಇದ್ದಾನೆ, ಅವನ ವ್ಯಾಪ್ತಿ ಚಿಂತನೆ ಹೀಗೆ ನಾವು ಅವಶ್ಯವಾಗಿ ಧ್ಯಾನದಲ್ಲಿ ಕಾಣಬೇಕಾಗಿರತಕ್ಕಂಥದ್ದು. ಅಧ್ಯಯನ ಮಾತ್ರದಿಂದ ಸಾಧನೆ ಮುಗಿಯಿತು ಅಂತಿಲ್ಲ. ಅಧ್ಯಯನ ಒಂದು ಅಂಗ, ಧ್ಯಾನಕ್ಕೆ ಅದು ಸಾಧಕವಾಗಬೇಕು ಅಧ್ಯಯನ. ಆಗ ಅದು ಪರಿಪೂರ್ಣವಾಗಿರತಕ್ಕಂತಹದ್ದು ಸಾಧನೆಯಾಗಿ ಪ್ರಸಿದ್ಧಿಯಾಗಿ ಭಗವಂತನ ಪೂರ್ಣ ಅನುಗ್ರಹಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಇಂತಹ ಧ್ಯಾನ ಅವಶ್ಯವಾಗಿ ಪ್ರತಿಯೊಬ್ಬರೂ ಮುಮುಕ್ಷುಗಳು ಮಾಡಬೇಕು ಅನ್ನತಕ್ಕಂತಹ ಚಿಂತನೆಯನ್ನು, ಬಹಳ ವಿಸ್ತಾರವಾಗಿರತಕ್ಕಂತಹ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಟ್ಟಿದ್ದಾರೆ. ತನು ಚತುಷ್ಟಯಗಳೊಳು ನಾರಾಯಣನು ಹೃತ್ಕಮಲಾಖ್ಯ ಸಿಂಹಾಸನದೊಳು ಅನಿರುದ್ಧಾದಿ ರೂಪಗಳಿಂದ ಶೋಭಿಸುತ್ತಾ ತನಗೆ ತಾನೇ ಸೇವ್ಯ ಸೇವಕ ನೆನೆಸಿ ಸೇವಾಸಕ್ತ ಸುರರೊಳು ಅನವರತ ನೆಲೆಸಿದ್ದು ಸೇವೆಯ ಕೊಂಬನು ಅವರಂತೆ ಅವರವರ ಯೋಗ್ಯತೆಯಂತೆ ಮಾಡಿದ ಸಾಧನೆಯನ್ನು ತಾನೇ ಸ್ವೀಕಾರ ಮಾಡ್ತಾನೆ, ಅನುಗ್ರಹಿಸ್ತಾನೆ ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು.